ಸಚಿವ ಸಂಪುಟ ವಿಸ್ತರಣೆ ಮತ್ತು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ದೆಹಲಿಯ ಹೈಕಮಾಂಡ್ ಅಂಗಣದಲ್ಲಿ ಸದ್ದನ್ನ ಮಾಡುತ್ತಿದೆ. ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಸದ್ಯ ಒಲವನ್ನ ತೋರಿಸುತ್ತಿಲ್ಲ. ಖಾಲಿಯಿರುವ 2 ಸಚಿವ ಸ್ಥಾನವನ್ನ ತುಂಬಲಾರದು ಅನುಮತಿಯನ್ನ ನೀಡುವಂತೆ ಹೈಕಮಾಂಡ್ಗೆ ಮನವಿ ಮಾಡಲಾಗಿದೆ. ಹೈಕಮಾಂಡ್ ಯಾವುದನ್ನ ಇತ್ಯರ್ಥ ಮಾಡುತ್ತೆ ಅಥವಾ ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋಗಲು ಸೂಚಿಸುತ್ತಾ, ಸದ್ಯ ಇದಕ್ಕೆ ಯಾವುದೇ ಕ್ಲಾರಿಟಿ ಇಲ್ಲ. ಬಾಲ್ ಹೈಕಮಾಂಡ್ ಕೋರ್ಟ್ನಲ್ಲಿದೆ. ಸಚಿವ ಸಂಪುಟ ವಿಸ್ತರಣೆ ವಿಚಾರವನ್ನ ಬೇಕಾದರೆ ಆಮೇಲೆ ನಿರ್ಧಾರ ಮಾಡಿ, ಆದರೆ ಖಾಲಿ ಇರುವ 2 ಸ್ಥಾನ ತುಂಬಿಸಿಕೊಳ್ಳಲು ಗ್ರೀನ್ ಸಿಗ್ನಲ್ ನೀಡಿ ಎಂದು ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿದ್ದಾರೆ ಎಂದು ಸುದ್ದಿಯಾಗುತ್ತಿದೆ.